ಹ್ಞೂ.
ಲಿಂಗ ಪೂಜಾ ನಿಷ್ಠರಾದಂಥ ಶ್ರೀ ಪರಮಪೂಜ್ಯ ಶ್ರೀ ಮನ್ನಿ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಗಳಲ್ಲಿ ದೀರ್ಘದಂಡ ನಮಸ್ಕಾರಗಳಿಗೆ ಕಮಿಟಿಯವರು ಮುತ್ತಿನ ಹಾರ ಹಾಕುವುದರ ಮೂಲಕ ಸ್ವಾಗತಿಸಬೇಕಾಗಿ ಕಮಿಟಿಯವರಲ್ಲಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿಯಾಗಿ.
तमस्तु मा विद्विषावहै। ॐ शान्तिः शान्तिः शान्तिः।
ಶಿವಧರ್ಮನಾಲಯ ಚಂಬ ಚಂಬದ ಮೇಲೆ ಸುವಿವೇಕ ಹೃದಯ ಪನತೆಯುಳು ಸದಯದ ಸತ್ಪಟ್ಟಿ ರಸತೈಲ ತ್ರಿವಿಧ ಸದಯದ ಭಕ್ತಿ ರಸತೈಲ ತ್ರಿವಿಧ ರವಿಬಲ ಕಲೆಯೊಂಬ ಭಕ್ತಿ ಮಿಡಿದುದುಳೆ ರವಿಬಲ ಕಲೆಯೊಂಬ ಭಕ್ತಿ ಮಿಡಿದುದುಳೆ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಿ ಜ್ಯೋತಿ ಬೆಳಗುತ್ತಿದೆ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಿ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಾಗ ಬಿದ್ದುದುಳೆ, ಮುಸುಕಿದ ವಿಷಯ ಪತಾಗ ಬಿದ್ದುದುಳೆ, ತಾಮಸ ಬುದ್ಧಿಯೊಂಬ ಕತ್ತಲೆಗಳಿಗೆ ಮಸಗಿಸು ಜ್ಞಾನವಂತಾವ ಮಹಾಪ್ರಭೆ, ಮಸಗಿಸು ಜ್ಞಾನವಂತಾವ ಮಹಾಪ್ರಭೆ, ಪಸರಿಸಿ ಮಾಯಾ ಕಾಳಿಕ ಪೋಥರ ರೂಪವ, ಪಸರಿಸಿ ಮಾಯಾ ಕಾಳಿಕ ಪೋಥ ರೂಪವ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಿ ಜ್ಯೋತಿ ಬೆಳಗುತ್ತಿದೆ. ಮಾತು ಮಾತು ಮನಂಗಾಳಿ ಮಾತು ಮನಂಗಾಳಿ ನತ್ತತ್ತ ಮೀರಿದ ಸಾತಿಶಯದ ಗುಣ ಮೂರು ಮುಟ್ಟದೆ, ಪ್ರಣವಾಕಾರದ ಗುಣ ಮೂರು ಮುಟ್ಟದೆ, ಪ್ರಣವಾಕಾರದ ಗುಣ ಮೂರು ಮುಟ್ಟದೆ, ಗಗನೆ ಗತಿತಾರ್ಥವೇ ತೋರುವ ಅನು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ, ಅನು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ, ಮಣಿಯನಿಸುವ ಶಂಭುಲಿಂಗವೇ ತಾನಾದ, ಮಣಿಯನಿಸುವ ಚಿಂತ ಮಣಿಯನಿಸುವ ಶಂಭುಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ ವಿಮಲ.
ಇವತ್ತಿನ ದಿವಸ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಭಜನಾ ತಂಡದವರು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಪ್ರಥಮದಲ್ಲಿ ನಿಡೋಣಿಯ ಸಮಸ್ತ ಕಲಾವಿದರಿಂದ ಹಾಗೂ ಶ್ರೀಮಠದಿಂದ ಅನಂತ ಅನಂತ ಧನ್ಯವಾದಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಈಗ ಮೊದಲಿಗೆ ಶ್ರೀ ಅಜಿತ್ ಗುರುಜಿ ಸಾಕಿನ್ ಬಿದ್ರೋಳಿ ಪೂಜ್ಯರಿಗೆ ಶ್ರೀಮಠದಿಂದ ಒಂದು ಪ್ರೀತಿಪೂರ್ವಕವಾದಂತಹ ಗೌರವ ಸನ್ಮಾನ. ಈ ಗೌರವ ಸನ್ಮಾನವನ್ನು ಶ್ರೀಮಠದ ಪರಮ ಪೂಜ್ಯರಾದಂತಹ ಶ್ರೀ ಮಣಿ ನಿರಂಜನ.
ಯಾರು ಹೇಳು? ಹಾಂ,
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಕೇಳ್ಕೊತಿದ್ದೇನೆ. ಕೇಳ್ಕೊತಾ ಇದ್ದೇನೆ.
ಈ ಕಡೆ ಈ ಕಡೆ ಈ ಕಡೆ ಹಾಂ. <laughs> ಆ ಕಡೆ ಎಲ್ಲ ಹಾಕ್ಸಿದ್ರಿ ಹಾಂ.
ಎನ್ನ ಆರಾಧ್ಯ ದೇವಿ ಜಗದಾದಿ ಜಗನ್ಮಾತೆ ಬಗಳಾಂಬ ಚಂಬ ಶರಣಾಂಬ ಧ್ಯಾನಿಸುತ್ತ ವೇದಾಂತವನ್ನು ಸಿದ್ಧಾಂತ ಮಾಡಿದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮಶ್ರೀ ಸದ್ಗುರು ಸಿದ್ಧಾರೂಢ ದಿವ್ಯ ಹಣೆ ಮಾಡಿದರು. ವೇದಿಕೆ ಮೇಲೆ ಆಸೀನರಾಗಿರುವಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಅಡಿದಾವರುಗಳಿಗೆ ಹಣೆ ಮಾಡಿದರು. ಅದರಂತೆ ನಮ್ಮ ಆತ್ಮೀಯರಾಗಿರುವಂಥ ನಮ್ಮ ಬಸಲಿಂಗಪ್ಪನವರ ಹೃದಯದ ಅಡಿವಾರ ಅಡಿದಾವರುಗಳಿಗೆ ಹಣೆ ಮಾಡಿದು ತಾಯಿ ಸ್ವರೂಪ ಆಗಿರುವಂಥ ನಮ್ಮ ಲಕ್ಷ್ಮಿಯವರಿಗೆ ವಂದನೆಗಳನ್ನು ಹೇಳುತ್ತಾ, ಅದೇ ಚಿಕ್ಕಂದಿನ ಮಾದೇವಪ್ಪನ ಶಿಷ್ಯರಾಗಿ ಬಂದಿರತಕ್ಕಂಥ ಶ್ರೇಯ ಇವಳಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ಒಟ್ಟು ಭಜನೆ ಕಾರ್ಯಕ್ರಮ ನಡೆಯುತ್ತೆ. ಭಜನೆಯನ್ನು ಯಾಕೆ ಮಾಡಬೇಕಪ್ಪ ಅಂತ ಕೇಳಿದ್ರೆ ತಿಳ್ಕೊಳ್ಳೋದಕ್ಕಾಗಿ ಭಜನೆ ಮಾಡೋದು. ಭಜ್ಯಧಾತುವಿನಿಂದ ಉತ್ಪತ್ತಿಯಾದದ್ದು ಭಜನೆ, ತಿಳ್ಕೊಳ್ಳೋಕೆ ಮಾಡೋದಕ್ಕೆ ಭಜನೆ. ಇಲ್ಲಿ ಏನಾಗಬೇಕಾಗಿತ್ತಪ್ಪ ಅಂತ ಕೇಳಿ ಉಪನಿಷತ್ತಿನಲ್ಲಿ ಒಂದು ಮಾತು ಹೇಳ್ತಾರೆ. ಪೂಜಾ ಕೋಟಿ ಸಮಂ ಸ್ತೋತ್ರಂ, ಕೋಟಿ ಸ್ತೋತ್ರಂ ಸಮಂ ಜಪಃ, ಕೋಟಿ ಜಪ ಸಮಂ ಧ್ಯಾನಂ, ಕೋಟಿ ಧ್ಯಾನಂ ಮನೋಲಯಂ. ಶಾಸ್ತ್ರ ಆಗಲಿ ಭಜನೆ ಯಾಕೆ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಮನಸ್ಸನ್ನು ಲಯ ಮಾಡೋದಕ್ಕೆ. ಲಯ ಅಂದ್ರೆ ನಾಶ, ಮನಸ್ಸನ್ನು ನಾಶ ಮಾಡೋದಕ್ಕಾಗಿ ಮಾಡೋದು. ಹೊರತಾಗಿ ಒಂದು ಕೋಟಿ ಸ್ತೋತ್ರ ಮಾಡಿದ್ರೆ ಯಾವುದು ಸಮ ಆಗಿದೆಯಪ್ಪ ಅಂದ್ರೆ, ಒಂದು ಕೋಟಿ ಪೂಜಾ ಮಾಡಿದ್ರೆ ಒಂದು ಸ್ತೋತ್ರದ ಸಮ ಆಗಿದೆ. ಸ್ತೋತ್ರ ಯಾಕಂತಾರಪ್ಪ ಅಂತ ಕೇಳಿದ್ರೆ ಅರ್ಥ ಹೆಚ್ಚಿದ್ದು ಅಕ್ಷರ ಕಡಿಮೆ ಇರ್ತಕ್ಕಂಥ ವಾಕ್ಯಗಳಿಗೆ ಸ್ತೋತ್ರ ಅಂತಾರೆ. ಕೋಟಿ ಪೂಜಾ ಮಾಡಿದ್ರೆ ಒಂದು ಸ್ತೋತ್ರ ಸಮ ಆಗಿದೆ. ಒಂದು ಕೋಟಿ ಸ್ತೋತ್ರ ಮಾಡಿದ ನಂತರ ಒಂದು ಜಪದ ಸಮ ಆಗಿದೆ. ಕೋಟಿ ಜಪದ ಸಮ ಯಾವಪ್ಪ ಅಂತ ಕೇಳಿದ್ರೆ ಒಮ್ಮೆ ಧ್ಯಾನ ಮಾಡಿದ್ರೆ ಸಾಕು. ಕೋಟಿ ಧ್ಯಾನ ಮಾಡಿದ್ರೆ ಏನ ಲಾಭಪ್ಪ ಅಂತ ಕೇಳಿದ್ರೆ ಮನಸ್ಸನ್ನು ನಾಶ ಮಾಡೋದು, ಮನೋ ಮನೋ ಲಯ ಮಾಡೋದು. ಕಾರಣ ಏನಪ್ಪಾ ಅಂತ ಕೇಳಿದ್ರೆ ನಾವು ನೀವೆಲ್ಲ ನಾಮಸ್ಮರಣೆ ಯಾಕಂತ ಕೇಳಿದ್ರೆ ಜಯಕರೋ ಜನ್ಮ ವಿಚ್ಛೇದ ಪಯಕರೋ ಪಾಪನಾಶಕಂ ತಸ್ಮಾತ್ ಜಪ ಇತ್ರಿಪುಕ್ತ ಜನ್ಮ ಪಾಪ ನಾಶಕಂ. ಜಪ ಇದ್ರ ಅರ್ಥ ಏನಪ್ಪಾ ಅಂತ ಕೇಳಿದ್ರೆ ಜನನ ಮರಣದಿಂದ ಬಿಡುಗಡೆ ಆಗ್ತಕ್ಕಂಥದಕ್ಕೆ ಜ ಅಂತಾರು.
ಪ ಅಂದ್ರೆ ಪಾಪನಾಶ ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ಇರ್ತಕ್ಕಂಥ ಮಲದೋಷವನ್ನು ನಾಶ ಮಾಡ್ಕೋದಕ್ಕಾಗಿ ಮಾಡೋದಕ್ಕೆ ಜಪ ಅಂತ. ಅದಕ್ಕೆ ಏನಾಯ್ತಪ್ಪ ಅಂದ್ರೆ ನಾವು ಇಟ್ಟು ತನಕ ಮಾಡಿದ ಜಲ ಜಪ, ನಾಮ ಜಪ, ಭಗವಂತ ನಾಮಸ್ಮರಣೆ ಮಾಡೀವಿ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡ ನಾಮಸ್ಮರಣೆ ಮಾಡ್ಬೇಕು. ಯಾಕಂತ ಕೇಳಿದ್ರೆ ಮೊದಲಿಗೆ ಯಾವ್ದಪ್ಪ ಅಂತ ಕೇಳಿದ್ರೆ ಶಿವನಾಮಸ್ಮರಣೆ ಮಾಡ್ಕೋತ ಹೊಂಟಿದ್ದಪ್ಪ ಅಂದ್ರೆ ನಮಗೆ ಮೋಕ್ಷ ಸಿಗಂದ್ರೆ ಒಮ್ಮೆ ಸಿಗಂಗಿಲ್ಲ. ಜಪದಿಂದ ಪಾಪ ನಾಶ ಮಾಡ್ಕೋಬೇಕು. ಪಾಪ ನಾಶ ಮಾಡ್ಕೊಂಡ ನಂತರ ತಾನು ಜ್ಞಾನ ಆಗೈತಿ, ಜ್ಞಾನದ ಮೋಕ್ಷ ಆಗೈತಿ ಅಂತ ಹೇಳೋ ಮಾತ ನನ್ನೆರಡು ಗುರು ಚರಣ ಗುರು ಚರಣ ಕಲ್ಪಿಸಿ ಮಂಗಲ ಮಾಡ್ತಾ ಇದ್ದೇನೆ.
ಏನು ಅಂತಂದ್ರೆ ಭಗವಂತ ಒಲಿಸಬೇಕಾದ ಒಂದೇ ಅಲ್ಲ. ಪೂಜಿಸಿ ಭಗವಂತನ ಕಂಡ್ರು, ಹಾಡಿ ಭಗವಂತನ ಕಂಡ್ರು, ಸ್ತೋತ್ರ ಮಾಡಿ ಭಗವಂತನ ಕಂಡ್ರು, ಯಜ್ಞ ಯಾಗ ಮಾಡಿ ಭಗವಂತನ ಕಂಡ್ರು. ತಮ್ಮ ತಮ್ಮ ಹಾದಿಯನ್ನು ಹುಡುಕಿಕೊಂಡು ಅವರೆಲ್ಲ ಹೋಗಿ ಪರಮಾತ್ಮ ಕೂಡ್ಕೊಂಡಿದ್ದಾರೆ. ಆ ಪರಂಪರೆಯಲ್ಲಿ ಕೂಡ ಅದು ಭಕ್ತಿಯ ಸೇವೆ ಅಂತ. ಏನದು ಪರಮಾತ್ಮ ಒಲಿಸಲಿಕ್ಕೆ ಒಂದು ಅಮೂಲ್ಯವಾದ ಸಾಧನ ಅಂದ್ರೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಶರಣರು ಹೇಳ್ತಾರೆ. ಪರಮಾತ್ಮನಿಗೆ ಏನು ಬೇಕಾಗಿಲ್ಲ. ನಾವು ಸುಮ್ಮನೆ ಭಾಳ ಹೆಸರು ಪಡಿಬೇಕು ಅಂತ ಬಂಗಾರ ಕೊಡ್ತೀವಿ, ಬೆಳ್ಳಿ ಕೊಡ್ತೀವಿ, ಉತ್ಸವ ಮಾಡ್ತೀವಿ, ಬೇಕಾದ ದೊಡ್ಡ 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 ಬಿಲ್ಡಿಂಗ್ ಕಟ್ಟಿ ಕೊಡ್ತೀವಿ. ಅದು ಭಕ್ತಿ ಅಲ್ಲ. ಪರಮಾತ್ಮನಿಗೆ ಏನು ಬೇಕು ಅಂತ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ. ಪರಮಾತ್ಮ ಪ್ರೀತಿ ಬೇಕು. ಪರಮಾತ್ಮನಿಗೆ ಪ್ರೀತಿ ಬೇಕೇ ಹೊರತಾಗಿ ಹಣ ಇವೇನು ಬೇಕಾಗಿಲ್ಲ, ವಸ್ತು ಒಡವೆಗಳು ಬೇಕಾಗಿಲ್ಲ. ಅದಕ್ಕಾಗಿ ಆ ಪರಮಾತ್ಮನನ್ನು ಯಾವ ರೂಪದಲ್ಲಿ ಕಂಡುಕೊಂಡ್ರು, ಹ್ಯಾಕೆ ಕಂಡುಕೊಂಡ್ರದು ವಿಚಿತ್ರ ಅದೇ. ಕೊನೆಗೆ ಎಲ್ಲಿಗೆ ಬರ್ತದರು? ಭಕ್ತಿಗೆ ಮಾತ್ರ ಪರಮಾತ್ಮ ಸೋಲ್ತಾನೆ ಹೊರತಾಗಿ ಯಾವುದಕ್ಕೂ ಪರಮಾತ್ಮ ಸೋಲೋದಿಲ್ಲ. ಏ ಬಹಳಷ್ಟು ದಾನ ಮಾಡ್ತಾನಪ್ಪ ಅಂದ್ರೆ ಅವನ ಪೆಲೆ ಪರಮಾತ್ಮ ಒಲಿಯಂಗಿಲ್ಲ. ಎಷ್ಟು ಭಕ್ತಿಯಿಂದ ನಾವು ಏನು ಮಾಡ್ಲಿ, ಏನ ಕೊಡ್ಲಿ? ಅದಕ್ಕೆ ಹೇಳ್ತಾರ ಏನಂತಂದ್ರೆ, ನೀ ಪ್ರೀತಿಯಿಂದ ಭಕ್ತಿ ಒಂದು ಹೂನ ಏರ್ಸು, ಒಂದು ಪತ್ತಿನ ಏರ್ಸು, ಅದು ಪ್ರಿಯ ಆಗ್ತದೆ ಪರಮಾತ್ಮ. ಅದನ್ನ ಬಿಟ್ಟು ಬೇಕಾದಷ್ಟು ಕೊಟ್ಟೋರು ನಾವು ಶ್ರೀಮಂತರು ಇದ್ದಂಥವ್ರು ಕೊಟ್ಟರು ಕೂಡ ಅದ ಆ ಪರಮಾತ್ಮ ಪ್ರಿಯ ಆಗ್ಲ. ಅದಕ್ಕೆ ಕೊಟ್ಟು ಪ್ರೀತಿ ಮಾಡ್ಬೇಕಂದ್ರು, ನೋಡಿ ಪ್ರೀತಿ ಮಾಡ್ಬೇಕಂದ್ರು, ಕಟ್ಟಿಸಿ ಪ್ರೀತಿ ಮಾಡ್ಬೇಕಂದ್ರು, ಅದಕ್ಕೆ ಶ್ರೇಷ್ಠವಾದಂತಹದ್ದು ಭಕ್ತಿ ಅನ್ನೋದು ಮುಖ್ಯ. ಅದಕ್ಕೆ ನಮ್ಮ ಶರಣರು, ಸಂತರು, ಶರಣರು, ಯೋಗಿಗಳು, ತ್ಯಾಗಿಗಳು ಏನ್ ಮಾಡ್ತಂದ್ರೆ ಸ್ತೋತ್ರಗಳನ್ನ ಮಾಡಿದ್ರು. ಹ್ಯಾಗ ಮಾಡಿದ್ರು ಅಂತ ಹೀಗದ ಹಾಡುದ್ರಾಗ ಒಂದು ಕಲೆ ಅದ.
ಹೃದಯದಿಂದ ಹಾಡೋದು ಬೇರೆ, ಕಂಠದಿಂದ ಹಾಡೋದು ಬೇರೆ. ಕಂಠದಿಂದ ಹಾಡೋದು ಶೋಷಣೆ ಅದ ಅಷ್ಟೆ, ಅದಕ್ಕೆ ಪರಮಾತ್ಮ ಮೆಚ್ಚಲಾರ. ಆ ಹಾಡಿನ್ಯಾಗ ಭಕ್ತಿ ಇರ್ಬೇಕು, ತನ್ಮಯ ಇರ್ಬೇಕು. ತನ್ಮಯ ಭಕ್ತಿ ಇತ್ತು ಅಂತಂದ್ರೆ ಅದಕ್ಕೆ ಪ್ರೀತಿ ಆಗ್ತದೆ, ಪರಮಾತ್ಮ ಬೇಕಾಗ್ತದೆ. ಅದಕ್ಕೆ ಆ ಹಾಡಿನೊಳಗ ಏನಿರ್ಬೇಕು? ಪ್ರೀತಿ ಇರಬೇಕು, ಭಕ್ತಿ ಇರಬೇಕು. ಆ ಪರಮಾತ್ಮನಿಗೆ ಕೇಳಿದ್ರೆ ಅವ ಕಣ್ಣು ಮುಚ್ಚಿ ಧ್ಯಾನ ಮಾಡ್ಬೇಕು. ಒಬ್ಬ ಸಂತ ಕೃಷ್ಣನ ಕುರಿತು ಧ್ಯಾನ ಪ್ರಾರ್ಥನೆ ಮಾಡ್ತಿದ್ದ. ಎಷ್ಟು ಚಂದ ಪ್ರಾರ್ಥನಾ ಮಾಡ್ತಿದ್ದ ಅಂದ್ರ ಅದನ್ನ ಕೇಳಿದ್ರ ಎಲ್ಲ ಹುಚ್ಚಾಗ್ತಿದ್ರು, ಹುಚ್ಚಾಗ್ತಿದ್ರು. ಅಷ್ಟು ಭಕ್ತಿ ಮಾಡ್ತಿದ್ದ. ಆದ್ರೆ ಅವನಿಗೆರಡೂ ಕಣ್ಣಿರ್ಲಿಲ್ಲ, ಕಣ್ಣು ಇರ್ಲಿಲ್ಲ. ಆ ಹಾಡು ಕೇಳಿದ ಜನ ಹುಚ್ಚಾಗ್ತಿದ್ರು. ಸಾವಿರಾರು ಜನ ಆ ಹಾಡು ಕೇಳಕ್ ಬರ್ತಿದ್ರು ಪ್ರತಿನಿತ್ಯ ಮಂದಿರಕ್ಕ. ಹಾಡು ಹಾಡ್ತಾನ ಅಂದ್ರೆ ಕೇಳಕ್ಕ ಸಾವಿರ ಸಾವಿರ ಜನ ಬರ್ತಾರೆ. ಅದನ್ನ ಕಂಡು ಏನಿದು ತಿಳ್ಕೋಬೇಕು ಅಂತ ತಿಳ್ಕೊಂಡು ಒಬ್ಬ ಮಹಾರಾಜ ಹೊಂಟಿದ್ದ. ನೋಡಿದ, ಇಲ್ಲಿ ಯಾಕೆ ಸೇರ್ಯಾರ? ಒಬ್ಬ ಸಂತ ಬಹಳ ಚಂದ ಹಾಡ್ತಾನ, ಅದನ್ನ ಕೇಳಕ್ ಸೇರ್ತಾರೆ ಎಲ್ಲರೂ. ಯಾವ ಟೈಮಿಗೆ ಹಾಡ್ತಾನವ? ಮುಂಜಾನೆ ತನ್ನ ಗುಡಿಸಲ್ದಾಗಿರ್ತಾನ, ಊರಾಗ ಭಿಕ್ಷೆ ಮಾಡ್ಕೊಂಡ್ ಬರ್ತಾನ, ಮಾಡ್ಕೊಂಡ್ ಬ ಪ್ರಾರ್ಥನಾ ಮಾಡ್ತಾನ, ಸ್ವಲ್ಪ ಹೂವ ಹರ್ಕೊಂಡ್ ಬರ್ತಾನ. ಆ ದೇವ್ರ ಪ್ರಾರ್ಥನಾ ಅಲ್ಲಿ ಹೂ ಏರ್ಸಿ ಅಲ್ಲಿ ಕುತ್ಕೊಂಡು ಹಾಡಕತ್ತು ಅಂತಂದ್ರ ಕಣ್ಣಲ್ಲಿ ಆನಂದ ಆಸು ಸುರಿತದೆ, ಅದನ್ನ ಕೇಳಾಕ ಜನ ಸಮೂಹ ಸೇರ್ತೈತಿ ಅಂದ್ರು. ಎಷ್ಟೊತ್ತಿಗೆ ಬರ್ತಾನೆ? ಸಂಜೆನಾಗ ಆರು ಗಂಟೆಗೆ ಬರ್ತಾನೆ. ಅದಕ್ಕೆ ಇಲ್ಲಿ ಸೇರ್ತಾನೆ. ಹೌದು, ಅವನ ಹಾಡ ಕೇಳಕ್ ಸೇರ್ತಾರ ಅಂದ್ರು. ಹಾಗ ನಾನು ಕೇಳ್ಬೇಕಲ್ಲ, ಕೇಳಕ್ ಬರ್ಬೋದು. ಆಯ್ತು, ನಾನು ಕೇಳಬೇಕು ಅಂತ ತಿಳ್ಕೊಂಡು ಮಹಾರಾಜ ಕೇಳಿ ಕಳಿಸಿದ, ನಾ ಬರ್ತೀನಿ ಅಂತ. ಮಹಾರಾಜ ಬರ್ತಾನ ಅಂದಾಗ ಎಲ್ಲರೂ ಶಿಸ್ತಾಗಿ ಕುತ್ಕೊಂಡು ಹಾಸಿಗೆ ಸ್ವಚ್ಛ ಮಾಡಿದ್ರು, ಒಂದರ ಕುರ್ಚಿ ಹಾಕಿದ್ರು. ಮಹಾರಾಜ ಅಂತ ಕುತ್ಕೊಂಡ. ಅವ ಬರ್ಲಿಲ್ಲ. ಯಾವ ಬರ್ತಾನ? ಬರ್ತಾನ ಬರ್ತಾನ, ಅವ ಹೇಳ್ದಾಗ ಬರವ, ನಾವು ಕರೆದಾಗ ಬರಂಗಿಲ್ಲ, ಅವ ಹೇಳ್ದಾಗ ಬರವ ಅಂದ್ರು. ಇವನ್ ಬಂದ ರಾಜ ಎಷ್ಟು ಕೊಂಡು ಸುಮ್ಮ ಹೋಗ್ಬಿಡ್ತೀನಿ ಅಂದ. ಇಲ್ಲ, ಬರ್ತಾರ. ಏನು ಬಂದ್ ತಾಸ ಆತ, ನಾನು ಬರ್ತಾರ ನೋಡೇ ಬಿಡೋಣ ಅಂತ ಕುತ್ಕೊಂಡ. ಮನುಷ್ಯ ಬಂದ, ತೆಳುವಾದ ದೇಹ, ಒಂದು ಪಂಜಿ ಹೊತ್ಕೊಂಡನ, ಒಂದು ಪಂಜಿ ಮ್ಯಾಗ ಹೊತ್ಕೊಂಡನ, ವೃಷವಾದ ಶರೀರ ಬಂದ, ಸೇರ್ ನಮಸ್ಕಾರ ಮಾಡ್ದ, ನಮಸ್ಕಾರ ಮಾಡಿ ಕುತ್ಕೊಂಡ, ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಎಷ್ಟು ಚಂದ ಹಾಡ್ದ ಅಂದ್ರ ಆನಂದಾಸ ಅವನ ಕಣ್ಣಾಗಲ್ಲ, ಕುತ್ಕೊಂಡಲ್ಲ ಕಣ್ಣಲ್ಲಿ ಆನಂದಾಸ ಸುರ್ಲಿಕ್ಕೆ ಪ್ರಾರಂಭ ಆಗಿತ್ತು. ಅಷ್ಟು ತನ್ಮಯದ ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಹಾಡೆಲ್ಲ ಮುಗಿದ ಮೇಲೆ ನಮಸ್ಕಾರ ಮಾಡಿದ ಮಹಾರಾಜ ಅವನ ಕರೆದ, ನೀನು ಇಲ್ಲಿ ಬಂದು ಎಷ್ಟು ದಿನ ಆಯ್ತು? ನಾನು ಬಂದು ಹನ್ನೆರಡು ವರ್ಷ ಆಯ್ತು ಅಂದ. ಎಲ್ಲಿಂದ ಬಂದೆ ನನ್ಗೆ ಗೊತ್ತಿಲ್ಲ, ಇಲ್ಲಿ ಯಾಕೆ ಬಂದೆ ಗೊತ್ತಿಲ್ಲ, ಏನು ಮಾಡ್ತೀನಿ ಗೊತ್ತಿಲ್ಲ ಅಂದ. ಏನು ಮಾಡ್ತೀನಿ ನೀನು? ಏನಿಲ್ಲ, ಈ ದೇವಸ್ಥಾನ ಎಲ್ಲ ಸ್ವಚ್ಛ ಮಾಡ್ತೀನಿ, ಸೇವಾ ಮಾಡ್ತೀನಿ, ಸೇವಾ ಮಾಡಿ ಸಾಧ್ಯ ಆದಷ್ಟು ಏರಿಸ್ತೀನಿ, ಭಿಕ್ಷಾ ಮಾಡ್ತೀನಿ, ಬಂದದ್ರಾಗ ಯಾರು ಬಂದಿರ್ತಾರಲ್ಲ ಅವ್ರು ಹಂಚಿ ಊಟ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಮತ್ತೇನ್ ಕೆಲಸ? ಮತ್ತೇನ್ ಕೆಲಸ ಇಲ್ಲ ನಂದು ಅಂದ. ಹೌದು, ಇಷ್ಟೆಲ್ಲ ಮಾಡ್ತೀಯಲ್ಲ, ಪರಮಾತ್ಮನ ಏನ್ ಕೇಳ್ತೀಯ ಅಂದ. ಪರಮಾತ್ಮ ಕೇಳ್ತಿಲ್ಲ ಅಂತ ನಾವು ಕೇಳಿದ್ರೆ ಹುಚ್ಚಿಡಿಸ್ಬಿಟ್ರೆ ನಮ್ಮನ್ನೆಲ್ಲ. ಎಷ್ಟು ಚಂದ ಹಾಡ್ತಿ, ಪರಮಾತ್ಮ ನೋಡಿರ್ಬೋದಲ್ಲ, ನಾನು ನೋಡಿನಿ ಅಂದ. ಎಲ್ಲ ನೋಡಿ, ಇವರೆಲ್ಲರಲ್ಲೂ ನೋಡೀನಿ, ಇಲ್ಲಿ ಕುತ್ಕೊಂಡಾರಲ್ಲ ಎಲ್ಲರಲ್ಲಿ ನಾನು ನೋಡೀನಿ. ಆಶ್ಚರ್ಯ ತನಕ ಮನುಷ್ಯರಲ್ಲಿ ಹೇಗೆ ನೋಡ್ತೀನಿ, ನಾನು ನೋಡೀನಿ ಅಂದ. ಅದು ಹೃದಯದ ಭಾಷೆ, ಅದು ಹೃದಯದ ಭಾಷೆ, ಕಣ್ಣಿನ ಭಾಷೆ ಅದು. ಮತ್ತೆ ಏನು ಕೆಲಸ ಮಾಡ್ತೀನಿ? ಏನಿಲ್ಲ, ಬೆಳಗ್ಗೆ ಹೋಗ್ತೀನಿ, ಭಿಕ್ಷಾಟನೆ ಮಾಡ್ತೀನಿ, ಸೇವಾ ಮಾಡ್ತೀನಿ, ಬಂದ್ರೆ ಯಾರಿಗೆ ಪ್ರಸಾದ ಕೊಡ್ತೀನಿ, ಊಟ ಮಾಡ್ತೀನಿ, ಆರಾಮಿರ್ತೀನಿ ನಾನು. ತೃಪ್ತಿ ಐತೆ ನನಗೆ, ಸಮಾಧಾನ. ಆ ಭಗವಂತ ನಿನಗೇನು ಕೊಟ್ಟಾನ? ಆ ನಾ ಯಾಕೆ ಕೇಳಿ ಅನ್ನು ಕೊಟ್ಟಾನ. ನಾವು ರಾಜರು, ನಮಗೆ ಸಂಪತ್ತು ಬೇಕು, ಸಿರಿ ಸಂಪತ್ತು ಬೇಕು, ರಾಜ ವಿಸ್ತೀರ್ಣ ಆಗಬೇಕು, ವಜ್ರ ವೈಡೂರ್ಯಗಳು ಬೇಕು, ನೂರಾರು ಹೆಂಡರು ಬೇಕು, ಮಕ್ಕಳು ಬೇಕು, ನಾ ಸಂಪತ್ತು ಬೇಕನ್ನೋರು ನಾವೆಲ್ಲ. ನೀನು ಸನ್ಯಾಸಿ, ನೀನು ಕೇಳುವಂಥದ್ದು ಏನದ ನಿನಗೆ? ಏನು ಕೇಳ್ತೀನಿ ನೀನು? ಏನು ಕೇಳಂಗಿಲ್ಲ. ಯಾಕಂದ? ಕೇಳಿದವರು ಭಿಕ್ಷುಕರಾಗುತ್ತಾರೆ ಅಂದ. ಕೇಳಿದವರು ಭಿಕ್ಷುಕರಾಗುತ್ತಾರೆ. ನಾನು ಕೇಳ್ತೀನಿ, ನನಗೂ ಕೇಳ್ತೀನಿ, ಬಂದ ಜನರ ಬಾಯಿಗೆ ಹಾಕಕ್ ಕೇಳ್ತೀನಿ. ಆದ್ರೆ ಪರಮಾತ್ಮ ಏನ್ ಕೇಳಿದ್ರಿ? ಪರಮಾತ್ಮ ಒಂದು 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 ಶಬ್ದ ಕೇಳಂಗಿಲ್ಲ ನಾನು. ಯಾಕೆ ಕೇಳಂಗಿಲ್ಲ? ಎಷ್ಟು ಕೊಟ್ಟು ಬಿಟ್ಟ ನಮ್ಮಲ್ಲಿ ಈ ಪ್ರಪಂಚನ ಕೊಟ್ಬಿಟ್ಟಾನ, ಈ ಸೃಷ್ಟಿಯ ಸೊಬಗ ಜಗತ್ತನ್ನೇ ನಮಗೆ ಧಾರೆ ಎರ್ದಾನ. ಇದ್ರೊಳಗೆ ಏನಿಲ್ಲ, ಅನರ್ಘ್ಯ ರತ್ನ ಅದ. ಭೂಮಿಯೊಳಗ ಬೆಳ್ಳಿ ಬಂಗಾರ ವಸ್ತು ಒಡವೆಗಳು ಏನು ವಜ್ರಗಳು ಏನು ತುಂಬಿ ತುಳುಕಿದೆ. ಮಣ್ಣಿನೊಳಗೆ ಎಂಥ ಗುಣ ಇಟ್ಟಾನ, ಒಂದು ಕಾಳ ಹಾಕಿದ ಸಾವಿರ ಕಾಳ ಮಾಡ್ಯಾನ. ಹಣ್ಣು ಹಂಪಲು ಎಷ್ಟೆಲ್ಲ ಸಂಪತ್ತು ಯಾರಿಗೆ ಕೊಟ್ಟಾನವ? ನಮಗ ಕೊಟ್ಟಾನ. ತಿನ್ನಾಕ, ಉಣ್ಣಾಕ, ಇರಾಕ, ವಾಸ ಮಾಡಾಕ, ಬದುಕಾಕ, ಉಡಾಕ, ತೊಡಾಕ ಎಲ್ಲ ಯಾರು ಕೊಟ್ಟ ದಾನ ಇದು? ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯಲ್ಲೂ ನಿಮ್ಮ ದಾನ. ನಿಮ್ಮ ದಾನವನ್ನು ಅನ್ಯರ ಹೊಗಳು ಪುಣ್ಯಗಳೇನೆಂದನಯ್ಯ ರಾಮನಾಥ.